ವೀಕ್ಷಕರೇ ನಮಸ್ಕಾರ, ನಾನು Nitin Ankola ಮಾತನಾಡ್ತಿದ್ದೇನೆ. ನನಗೆ ಚಂದಾದಾರರು ಹೊರತುಪಡಿಸಿ ಸುಮಾರು ಜನ ನನ್ನ ವಾಹಿನಿಗೆ ಒಂದು ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿದರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಇರುವಂತಹ ಪಾರ್ಶ್ವವಾಯುವಿಗೆ ಔಷಧಿ ಕೊಡುವಂತಹ ಒಂದು ಆರೋಗ್ಯ ಕೇಂದ್ರದ ಬಗ್ಗೆ ಮಾಹಿತಿ ಬೇಕು ಅಂತ. ಮೊದಲನೇದಾಗಿ ನಮ್ಮ ಅಂಕೋಲಾ ತಾಲೂಕು ಯಾವುದಕ್ಕೆ ತುಂಬ ಪ್ರಸಿದ್ಧಿ ಅಂತಂದರೆ ಒಂದು ಸುಗ್ಗಿ ಹಬ್ಬ, ಎರಡನೇದಾಗಿ ಇಲ್ಲಿನ ಆಚಾರ ವಿಚಾರ, ಇಲ್ಲಿನ ಸಂಸ್ಕೃತಿ, ಮೂರನೇದಾಗಿ ಮಾವಿನ ಹಣ್ಣು, ನಾಲ್ಕನೇದಾಗಿ ಈ ಪಾರ್ಶ್ವವಾಯುವಿಗೆ ಔಷಧಿ ಕೊಡುವಂತಹ ಈ ವಂಶಸ್ಥರು ಹಾಗೆ ಇಲ್ಲಿನ ಆರೋಗ್ಯ ಕೇಂದ್ರ. ಈ ಪಾರ್ಶ್ವವಾಯುವಿಗೆ ಸಂಬಂಧಿಸಿದಂತಹ ಅದು ಹೇಗೆ ಬರುತ್ತೆ, ಅವರು ಯಾವ ಥರನಾಗಿ ಔಷಧಿಯನ್ನು ಕೊಡ್ತಾರೆ, ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಪಾರ್ಶ್ವವಾಯು ಅಂದ ತಕ್ಷಣ ಅದು ವಯಸ್ಸಿನ ಇತಿಮಿತಿ ಇಲ್ಲ. ಕೆಲವರಿಗೆ ದುಶ್ಚಟಗಳಿಂದ ಬರುತ್ತೆ, ಇನ್ನು ಕೆಲವರಿಗೆ ರಕ್ತದೊತ್ತಡ ಜಾಸ್ತಿ ಆದಾಗ, ಇನ್ನು ಕೆಲವರಿಗೆ ಮಾನಸಿಕ ಒತ್ತಡದಿಂದ ಬರುತ್ತೆ. ಆದರೆ ಇಲ್ಲಿ ತಲೆತಲೆಮಾರುಗಳಿಂದಲೂ ಈ ಒಂದು ಕೇಂದ್ರ ಪಾರ್ಶ್ವವಾಯು ಪೀಡಿತರಿಗೆ ಔಷಧಿ ಕೊಡ್ತಾನೆ, ಶುಶ್ರೂಷೆ ಮಾಡ್ತಾನೆ ಬಂದಿದ್ದಾರೆ. ಈ ಬೆಳಂಬಾರದ ಪಾರ್ಶ್ವವಾಯು ಕೇಂದ್ರಕ್ಕೆ ಅದಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಇದೇ ನೋಡಿ, ಹನುಮಂತ ಬೊಮ್ಮು ಶಿವಗೌಡರು ಇಲ್ಲಿ ಗುಮ್ಟೆ ಪಾಂಗುಗಳನ್ನು ಇಡಿಸಿದ್ದಾರೆ ನೋಡಿ. ಇವರ ಹಾಲಕ್ಕಿ ಸಮಾಜದ ಗುಮ್ಟೆ ಪಾಂಗ್ ಅಂತಂದರೆ ಅದಕ್ಕೊಂದು ಅದರದೇ ಆದಂಥ ಅದೊಂದು ಹಿನ್ನೆಲೆ ಇದೆ, ಅದೊಂದು ವೈಶಿಷ್ಟ್ಯಪೂರ್ಣವಾದಂಥ ಕಲೆ. ಆ ಗುಮ್ಟೆ ಪಾಂಗನ ಬಾರಿಸೋದಕ್ಕೂ ಒಂದು ತಾಳ, ಒಂದು ರಾಗ, ಅದಕ್ಕೆ ಅದರದೇ ಆದಂಥ ಒಂದು ಬದ್ಧತೆ, ಅದು ಎಲ್ಲರೂ ಕೂಡ ಬಾರಿಸ್ಲಿಕ್ಕೆ ಆಗಲ್ಲ. ಇದು ಸಾಮಾನ್ಯ ಗುಮ್ಟೆ ಥರ ಇರಲ್ಲ. ನೋಡ್ರಿ, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ನಾವು ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಮನೇಲಿ ಹೇಗಿದ್ದಾರೆ ಸರ್?
ಎಲ್ಲ ಆರಾಮಿದೆ ಸರ್.
ನಮ್ಮ ಹಾಸ್ಪಿಟಲ್ ಯಾವ ರೀತಿ ಸ್ಟಾರ್ಟ್ ಆಯ್ತು ಅಂತೇಳಿ ಆ ಥರ
ಸ್ಟಾರ್ಟ್ ಆಯಿತು ಅಂದರೆ ನಿಮ್ಮ ತಲೆಮಾರುಗಳು, ಆರಂಭದ ತಲೆಮಾರು ಯಾರು?
ಫಸ್ಟಿಗೆ ಶುರುವಿನಲ್ಲಿ ನಮಗೆ ಗೊತ್ತಿದ್ದಂತೆ ನಮ್ಮ ತಂದೆಯವರು ಹೇಳಿದಂಥ ವಿಷಯಗಳು, ನಾವು ಹಿಂದೆ ಚಿಕ್ಕಿದ್ದವಾಗ ನಮ್ಮದು ಹಾಸ್ಪಿಟಲಲ್ಲಿ, ಹಳೆಯ ಹಾಸ್ಪಿಟಲಲ್ಲಿತ್ತು. ಸುಮಾರು 70 ವರ್ಷದ ಹಿಂದಿನ ಹಾಸ್ಪಿಟಲ್ ಇತ್ತು ಅದು. ಮಣ್ಣಿನ ಗೋಡೆದಿತ್ತು. ಆವಾಗ ಬಿದ್ದೋಗೋ ಸ್ಥಿತಿಯಲ್ಲಿತ್ತು. ಆವಾಗ ಚಿಕ್ಕಿದ್ದವಾಗ ಆವಾಗ ನಮ್ಮ ತಂದೆಯವರೆಲ್ಲ ಹೇಳ್ತಾಯಿದ್ರು, ಇದು ಪೇಷಂಟ್ ಅಲ್ಲಿದ್ದರೂ ಕೂಡ ನಮ್ಮ ಅಜ್ಜವರು ಹಿಂದೆ ನಮ್ಮ ಅಜ್ಜಿಯವರ ತಂದೆಯವರು ಈ ಪಾರ್ಶ್ವವಾಯುವಿಗೆ ಔಷಧ ಕೊಡುವಲ್ಲಿ ಪ್ರಮುಖರು. ಆವಾಗ ಅವರು ಈ ದೇವಸ್ಥಾನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಋಷಿಗಳು ಅಂದರೆ ಗೋಕರ್ಣಕ್ಕೆ ಹೋಗುವಂಥ ಕೆಲವು ಸನ್ಯಾಸಿಗಳು ಆ ದಾರಿಯಿಂದ ಹೋಗ್ತಾಯಿದ್ರು. ಅಲ್ಲಿ ಅವರಿಗೆ ಯಾರಿಗೋ ಒಂದು ಪಾರ್ಶ್ವವಾದವಾಗ ನಮ್ಮ ಅಜ್ಜವರನ್ನು ಕೇಳ್ಕೊಂಡ್ರಂತೆ.
ಅವ್ರ ಹೆಸರು, ನಿಮ್ಮ ಅಜ್ಜವ್ರ ಹೆಸರು?
ನಮ್ಮ ಅಜ್ಜವರ ಹೆಸರು ಬೊಮ್ಮ ಶಿವಗೌಡ. ನಮ್ಮ ತಂದೆಯವರ ಹೆಸರು ಅದು ಕಂಟಿನ್ಯೂ ಬರ್ತಾಯಿದೆ. ನಮ್ಮ ಅಜ್ಜವರ ಹೆಸರು ಶಿವಗೌಡ, ನಮ್ಮ ಅಜ್ಜವರ ತಂದೆಯವರ ಹೆಸರು ಬೊಮ್ಮಗೌಡ, ಹೀಗೆ ಕಂಟಿನ್ಯೂ ಇದೆ. ಆವಾಗ ಆ ಸ್ಟ್ರೋಕ್ ಆದವಾಗ ಅವರಿಗೆ ನಮ್ಮ ಅಜ್ಜವರ ಹತ್ರ ಕೇಳ್ಕೊಂಡಾಗ ನಮ್ಮ ಅಜ್ಜವರು ಕೆಲವು ನಮಗೆ ಗೊತ್ತಿದ್ದಂಥ ಕೆಲವು ಔಷಧಗಳ ರೆಡಿ ಮಾಡಬೇಕಂತ ಹೇಳಿದ್ರೆ ಅವರು ಆ ಸನ್ಯಾಸಿಗಳು ಕೂಡ ಹೇಳಿದ್ರಂತೆ, ಇಲ್ಲ ಇನ್ನೂ ಕೆಲವು ಇವೆಲ್ಲ ಸಸ್ಯಗಳು ಔಷಧ ಗುಣಯುಕ್ತ ಇದೆ, ಇದನ್ನು ಕೂಡ ನೀವು ಬಳಕೆ ಮಾಡ್ಕೋಬೇಕು, ಈ ಥರನೇ ಮಾಡಬೇಕಂತ ಅವರು ಡೈರೆಕ್ಷನ್ ಕೊಟ್ಟ ಮುಖಾಂತರನೇ ನಮ್ಮ ಅಜ್ಜವರು ಟ್ರೀಟ್ಮೆಂಟ್ ಮಾಡಿದ್ರಂತೆ ಅವರಿಗೆ. ಆ ಸೊಪ್ಪನ್ನು ಚಟ್ನಿ ಥರ ಅರೆದು ಸ್ವಲ್ಪ ಕುಡಿಲಿಕ್ಕೆ ಕೊಟ್ಟು ಮೈಗೆ ಲೇಪನ ಮಾಡಿದ್ರೆ ಆರಾಮಾಗ್ತಂಥೇಳಿ ಅವ್ರಿಗೆ ಹಚ್ಚಿದವಾಗ ಆರಾಮಾಯಿತು. ಆರಾಮಾದ ತಕ್ಷಣ ಕೆಲವು ಮನೆಯಿಂದ ಹಾಗೆ ಬಾಯಿಗೆ ಬಾಯಿಗೆ ಕೇಳಿಕೊಂಡು ನಮ್ಮ ಅಜ್ಜಿಯವರು ಮನೆ ಹತ್ರ ಬರ್ತಾಯಿದ್ರಂತೆ. ಬಂದವಾಗ ನಮ್ಮ ಅಜ್ಜಿಯವರು ಇದಕ್ಕೆ ಔಷಧ ಮಾಡ್ತಾ ಕೊಡ್ತಾಯಿದ್ರು. ಹೀಗಾಗಿದೆ.
70 ವರ್ಷದ ಹಿಂದಿಂದ ಒಂದು.
ಈ 70 ವರ್ಷದ ಆವಾಗ, ಈಗ ನಾನು ಚಿಕ್ಕಿದ್ದವಾಗ 70 ವರ್ಷದ ಹಿಂದಿನ ಬಿಲ್ಡಿಂಗ್ ಇತ್ತು.
ಓಕೆ,
ಅದಕ್ಕಿಂತ ಹಿಂದೆ ಭಾಳ ಅಂದರೆ ನಮ್ಮ ಅಜ್ಜಿಯವರ ಅಜ್ಜವರು, ಅಜ್ಜ ಅಜ್ಜವರು ಹೀಗೆ.
ಅಜ್ಜವರು ಓಕೆ. ಅಂದರೆ ಆ ಬಹಳ ಹಿಂದಿನ ತಲೆಮಾರು,
ಹೌದು, ಭಾಳ ಒಂದು 200 ವರ್ಷಗಳ ಹಿಂದಿನ ಒಂದು ಅಂದಾಜು ಹೀಗಿದೆ ಸರ್.
ಹಿಂದಿಂದು ಅಂದಾಜು. ಅದನ್ನೇ ಈಗ ನೀವು ಮುಂದುವರಿಸ್ಕೊಂಡು ಬಂದಿದ್ದೀರಿ.
ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ. ಹೌದು,
ಈಗ ನಂತರದ ದಿನಗಳಲ್ಲಿ ಯಾವ ರೀತಿಯಲ್ಲಿ ಸುಧಾರಣೆ ಮಾಡ್ಕೊಳ್ತಾ ಹೋಯಿತು ಸರ್ ನಿಮ್ಮ ಆ ತಲೆಮಾರು?
ಹೌದು ಸರ್. ಈಗ
ಅಂದರೆ ಗಾಳಿ ಸುದ್ದಿ ಆಗ್ತಾ ಹೋಯಿತು, ಒಂದು ಕಡೆ ಔಷಧಿ ಕೊಡ್ತಾರೆ, ಜನ ಬರಲಿಕ್ಕೆ ಯಾವ ಥರ ಪ್ರೇರಣೆ ಆಯಿತು?
ಹೌದು ಸರ್. ಹಾಂ, ಈಗ ಮೊದಲೇ ಔಷಧ ಸಾಮಾನ್ಯ ಈ ಕಡೆ ಗೋವಾ ಮತ್ತು ಈ ಕಡೆ ಧಾರವಾಡ ಈ ಕಡೆ ಜನ ಇಲ್ಲಿ ಹತ್ತಿರ ಜನ ಎಲ್ಲ ಬರ್ತಾಯಿದ್ರು.
ಹ್ಞೂ
ಹಾಗೆ ನಮ್ಮ ಹಿಂದೆ ಒಂದು 1987ರಲ್ಲಿ ಮಹಾತ್ಮ ಗಾಂಧಿಯವ್ರಿಗೂ ಈ ಥರ ಸ್ಟ್ರೋಕ್ ಆದವಾಗ, ಎಡಭಾಗದ ಸ್ಟ್ರೋಕ್ ಆದವಾಗ ಮಹಾತ್ಮ ಗಾಂಧಿಯವರು ಆವಾಗ ಕಲ್ಪನೆ ಜಾಸ್ತಿ ಬಟ್ಟೆ ಹಾಕೋಂಗಿಲ್ಲ, ಒಳ್ಳೆಯ ದುಡ್ಡು ಜನ ಖರ್ಚು ಮಾಡೋಂಗಿಲ್ಲ, ಒಳ್ಳೆ ದೊಡ್ಡ ಹಾಸ್ಪಿಟ್ಲಿಗೆ ಹೋದರೆ ಜಾಸ್ತಿ ಅಮೌಂಟ್ ಖರ್ಚಾಗ್ತದೆ, ಹಾಗಾಗಿ ಕಡಿಮೆ ಖರ್ಚಿನಲ್ಲಿ ಅಲ್ಲಿ ಸಿಗುವಂಥ ಔಷಧಕ್ಕೆ ಮಾಡಬೇಕು ಅಂತ ಹೇಳಿದವಾಗ ಡಾಕ್ಟರ್ ಹರ್ಡಿಕರ್ರವರು ನಮ್ಮ ಹಾಸ್ಪಿಟ್ಲನ್ನು ನಮ್ಮ ಅಜ್ಜವರ ಸಲಹೆ ಕೇಳ್ಕೊಂಡ್ರಂತೆ.
ಹ್ಞೂ
ಆವಾಗ ನಮ್ಮಲ್ಲಿ ಇಲ್ಲಿ ವಾಸ್ತವ್ಯದ ರೂಮು ಚೆಕ್ ಮಾಡಲಿಕ್ಕೆ ಬಂದವಾಗ ನಮ್ಮಲ್ಲಿ ಕರೆಂಟು ಇಲ್ಲಾಗಿತ್ತು. ಆವಾಗ ಒಳಗಡೆ ಬಾತ್ರೂಮ್ ಇರುವಂಥ ರೂಮ್ ಇಲ್ಲದವಾಗ ನಂದಿ ಬೆಟ್ಟ ಗೆಸ್ಟ್ ಹೌಸಲ್ಲಿ ನಮ್ಮ ಅಜ್ಜವರನ್ನು ಇಲ್ಲಿಂದ ಕರ್ಕೊಂಡು ಹೋಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರಿಗೆ ಅಲ್ಲೊಂದು 21 ದಿವಸ ಅಲ್ಲಿ ನಮ್ಮ ಅಜ್ಜವರು ಟ್ರೀಟ್ಮೆಂಟ್ ಮಾಡಿ ಸರಿ ಮಾಡಿದಂತ ಹೇಳ್ತಾ ಇದ್ದಾರೆ.
ಓಹೋ.
ಹೌದು ಸರ್. ಆವಾಗ 1927ರಲ್ಲಿ
ಅಂದರೆ ಅಂದರೆ ಅವರು ಆ ಟೈಮು ಇದು ಅಂಕೋಲಾಗೆ ಈಗ ಚಳುವಳಿಗೆ ಬರೋಕ್ಕಿಂತ ಮುಂಚಿನ ಘಟನೆನ ನಂತರದ ಘಟನೆ ಇದು?
ಮೊದಲೇ 1927.
27ರಲ್ಲಿ 27ರಲ್ಲಿ ಅಥವಾ 27ರಲ್ಲಿ ಅಜ್ಜವರನ್ನ ಅವರೇ ಕರ್ಸ್ಕೊಂಡ್ರು ಅಲ್ಲಿ.
ಹಾಂ ಹೌದು ಸರ್, ಹೌದು. ಕರ್ಸ್ಕೊಂಡ್ರು, ಹೌದು.
ಓಹೋ.
ಹಾಂ, ಆವಾಗ ಅವರಿಗೆ ನಿಪ್ಪಾಣಿ ಕಡೆಗೆ ಬಂದವಾಗ ಆ ಥರ ಸ್ಟ್ರೋಕ್ ಆದವಾಗ ನಮ್ಮ ಅಜ್ಜವರನ್ನು ಅಲ್ಲೇ ಕರ್ಸ್ಕೊಳ್ಬೇಕಾದ್ರೆ ಅಲ್ಲಿ ಅಲ್ಲಿ ವ್ಯವಸ್ಥೆ ಇಲ್ಲ ಸರಿಯಾಗಿ ಅಂಥೇಳಿ ಬೆಂಗಳೂರು ನಂದಿ ಅದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂಥೇಳಿ ಅಲ್ಲಿ ವಿಶ್ರಾಂತಿ ಧಾಮ ಅಲ್ಲಿ ಚೆನ್ನಾಗಿದೆ ಅಂಥೇಳಿ ಅಲ್ಲೇ ಆಯ್ಕೆ ಮಾಡ್ಕೊಂಡಿದ್ರು.
ಹಾಂ. ಈಗ ಗಾಂಧೀಜಿಯವರಿಗೆ ಕೊಟ್ಟಂಥ ಚಿಕಿತ್ಸೆ ಬಗ್ಗೆ ನೀವು ಹೇಳೋದಿದ್ರೆ ಯಾವ ಥರನಾಗಿ ಅವರು ಚಿಕಿತ್ಸೆಯನ್ನು ಕೊಟ್ಟಿದ್ರು ಅಂತ?
ಆವಾಗ 87 ಇಸ್ವಿಯಲ್ಲಿ ಈಗ ನಮ್ಮ ತಂದೆಯವರು ಹೇಳ್ಕೊಂಡಿದ್ದು ಕೇಳಿದ್ದಷ್ಟೇ ನಮಗೆ.
ಅದೇ ಹೇಳಿ ನಮಗೆ.
ಅವರು ನಮ್ಮದೇ ಈ ಥರದೇ ವನಸ್ಪತಿಗಳನ್ನು ಇಲ್ಲಿಂದ ತಗೊಂಡೋಗಿ ಅಲ್ಲಿ ಚಟ್ನಿ ಥರ ಅರೆದು ಸ್ವಲ್ಪ ಕುಡಿಲಿಕ್ಕೆ ಕೊಟ್ಟು ಮೈಗೆ ಲೇಪನ ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಆಯಿಲ್ ಮಾಲಿಶ್ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಆವಾಗ ಕೋಲು ಬಿಟ್ಟು ನಡೆಯುವ ಸ್ಥಿತಿಗೆ ಬಂದಿದ್ರಂತೆ. ಆದರೂ ಕೂಡ ಒಂದು ಸ್ವಲ್ಪ ಕೋಲು ಹಿಡಿದು ನಡೆದು ಅಭ್ಯಾಸ ಮಾಡ್ಕೊಂಡಿದ್ರಂತ ನಮ್ಮ ತಂದೆಯವರು ಅವಾಗ ಹೇಳ್ತಾಯಿದ್ರು.
ಆಮೇಲೆ ನಿಮ್ಮ ಒಂದು ಔಷಧಿಯ ಚಿಕಿತ್ಸೆಯ ನಂತರ ಮತ್ತವರು ಇನ್ನಷ್ಟು ಸಕ್ರಿಯರಾದರು.
ಸಕ್ರಿಯರಾಗಿದ್ದಾರೆ ಅಂತ ಹೇಳ್ತಾಯಿದ್ರು. ಹೌದು. ಆ ನಂತರನೇ ಸ್ವಾತಂತ್ರ್ಯದ ಚಳವಳಿಯಲ್ಲಿ ತೊಡಗಿಕೊಂಡು ಸ್ವಾತಂತ್ರ್ಯ ಕೊಡಿಸಿದ್ದಾರೆ.
ಓಕೆ.
ಅದರ ನಂತರ ಇಲ್ಲಿ ಉಪ್ಪಿನ ಸತ್ಯಾಗ್ರಹ ನಂತರ ಬಂದಿದ್ದಾರೆ. ಈಗ ಅಜ್ಜವರು ಮತ್ತು ಈಗ ಆವಾಗ ಸ್ವಾತಂತ್ರ್ಯದ ಪೂರ್ವದಲ್ಲಿ ಇದ್ದಿತ್ತು ನಮ್ಮ ಅಜ್ಜವರು.
ಹಂಗಾಗಿ. ಹ್ಞೂ ಹ್ಞೂ
ನಮ್ಮ ಅಜ್ಜವರು ಸಾಮಾನ್ಯ 70 ವರ್ಷದ ತನಕ ಚೆನ್ನಾಗಿ ಅವರು ಟ್ರೀಟ್ಮೆಂಟು ಜನರಿಗೆ ಬಂದವರಿಗೆಲ್ಲ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದರು.
ಹ್ಞೂ
ಮತ್ತು ಅವರೇ ಒಂದು 7 ರೂಮಿನ ವ್ಯವಸ್ಥೆ ಮಾಡಿದರು, ನಮ್ಮ ಅಲ್ಲಿ ಹಾಸ್ಪಿಟಲ್ ಮಾಡಿದರು.
ಹ್ಞೂ ಹ್ಞೂ.
ಆವಾಗ ಮಾಲೀಸು ಎಕ್ಸಸೈಸ್ ಮಾಡುವಂಥ ರೂಮೆಲ್ಲ ನಾನು ನೋಡಿದ್ದೆ. ಹೌದು ಹೌದು.
ಓಹೋ
ಆವಾಗ ಇಟ್ಟಂಗಿ ಎಲ್ಲ ಗೋಡೆ ಇತ್ತು, ಮಣ್ಣಿಂದು ಗೋಡೆ ನೆಲ ಎಲ್ಲ ಹೀಗಿತ್ತು.
ಓಹೋ ಓಹೋ.
ಅದನ್ನು ನಾನು ನೋಡಿದ್ದೆ. ನಮ್ಮ ಅಜ್ಜವರು ಆ ವ್ಯವಸ್ಥೆ 7 ರೂಮಿನ ವ್ಯವಸ್ಥೆ ಆವಾಗಲೇ ಮಾಡಿದರು ಅವರು ಆ ಹಿಂದೆ.
ಮಾಡಿದ್ರು.
ಅದರ ನಂತರ ನಮ್ಮ ತಂದೆಯವರು ನಂತರ ನೀವು ಕೇಳ್ತಾ ಇದ್ದೀರಿ.
ಆ ಒಂದು ಅದನ್ನು ಮುಂದುವರ್ಸ್ಕೊಂಡು ಹೋದರು ವಂಶ ಪಾರಂಪರ್ಯವಾಗಿ.
ಹೌದು, ಮುಂದುವರ್ಸ್ಕೊಂಬಂದರು. ಹೌದು ಸರ್,
ನಿಮ್ಮ ತಂದೆಯವರು ಅದೇ ವೃತ್ತಿನ ಮುಂದುವರ್ಸ್ಕೊಂಡು ಹೋದ್ರು ಅಂತ.
ಹಾಂ
ನಿಮ್ಮ ತಂದೆಯವರ ಒಂದು ಆರಂಭದ ಜೀವನದ ಬಗ್ಗೆ ನೀವು ಹೇಳೋದಿದ್ರೆ, ಅವರು ಮೂಲತಃ ಕೃಷಿಕರು ಅಲ್ವಾ?
ಹಾಂ
ಅದು ನಿಮ್ಮದು ಗದ್ದೆ ಹೊಲ ಎಲ್ಲ ಇದೆ.
ಹೌದು.
ಏನು ಓದಿದ್ರು ಅವರು?
ಅವರು BHMS ಓದಿದ್ರು. ಆ ಹಿಂದೆ ಓದಿದ್ರು ಅವರು.
BHMS ಅಂದರೆ ಆಗಿನ ಕಾಲದಲ್ಲೇ BHMS ಮುಗಿದರು.
ಆಗಿನ ಕಾಲ BHMS ಓದಿದ್ರು.
ಹೋಮಿಯೋಪತಿ ಆ್ಯಂಡ್ ಮೆಡಿಸಿನ್ ಸರ್ಜರಿ ಹುಬ್ಳಿಲಿ ಮಾಡಿದರು.
ಹೌದು, ಹುಬ್ಬಳ್ಳಿಯಲ್ಲಿ ಮಾಡಿದರು ಅವರು. ಹಾಂ ಹೌದು
ಆಮೇಲೆ ನಂತರ ಅವರ ಈ ತಮ್ಮದೇ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರಲ್ಲ, ಅದು ಆ ದಿನಗಳ ಬಗ್ಗೆ ನಿಮಗೆ ಗೊತ್ತಿರೋ ವಿಷಯ?
ಹೌದು. ಈಗ ಆವಾಗ ಏನಾಯ್ತಂದರೆ ಅವರು ನಮ್ಮ ಅಜ್ಜವರು, ನಮ್ಮ ತಂದೆಯವರು ಆವಾಗ ಅವರು ಭಾಳ ಸಕ್ರಿಯವಾಗಿ ಬೇರೆ ರಾಜಕೀಯವಾಗಿಯೂ ಸ್ವಲ್ಪ ತೊಡಗಿಕೊಂಡಿದ್ದರು.
ಹಾಂ
ಹಾಗಾಗಿ ಈ ವ್ಯವಸ್ಥೆಗೆ ಸ್ವಲ್ಪ ಏನಾಗಿತ್ತಂದ್ರೆ ಟ್ರೀಟ್ಮೆಂಟ್ ಮಾಡುವಾಗ ರಾಜ್ಯಕ್ಕೆ ವ್ಯವಸ್ಥೆ ಹೋದ ನಂತರ ಇಲ್ಲಿ ಸ್ವಲ್ಪ ಕಷ್ಟ ಆಗಿತ್ತು ಟ್ರೀಟ್ಮೆಂಟ್ ಪೇಷಂಟಿಗೆ ನೋಡೋಲ್ಲಿ.
ಹ್ಞೂ
ಹಾಗಾಗಿ ಆ ವ್ಯವಸ್ಥೆ ಕೆಲವು ದಿವಸ ನಂತರ ಅವ್ರು ಬಿಟ್ಟಾಕಿಬಿಟ್ರು, ಅಥವಾ ಪೇಷಂಟಿಗೆ ತೊಂದರೆ ಆಗ್ತದೆ ಅಂಥೇಳಿ. ನಮ್ಮ ತಂದೆಯವರು ಅವರೇ ಇಲ್ಲಿ ಆ ರೂಮ್ಗಳು ಬಿದ್ದೋಗ್ತಾ ಇದ್ದರಿಂದ ಅಂಕೋಲದಲ್ಲಿ ಕೆಲವೊಂದು ಒಳ್ಳೆ ಜನರಿಗೆ ಅಂಕೋಲದಲ್ಲಿ ಇರಬೇಕಂತ ವ್ಯವಸ್ಥೆ ವಿಚಾರ ಮಾಡಿದರು.
ಹ್ಞೂ
ಅಲ್ಲಿ ನಮ್ಮ ಈಗಿನ ಟೌನ್ ಪಂಚಾಯತ್ ಅಧ್ಯಕ್ಷರ ಅಜ್ಜವರು ಇದ್ದರು, ರೂಮೋ ನಾಯ್ಕ್ ಅಂಥೇಳಿ.
ಹ್ಞೂ ಹ್ಞೂ
ಅವ್ರದ್ದೇ ಒಂದು ಅಂಕೋಲದಲ್ಲಿ ಒಂದು ಕೆಲವು ಮನೆಗಳಲ್ಲಿ ಪೇಷಂಟನ್ನು ಇಡ್ತಾಯಿದ್ರು.
ಓಕೆ.
ಮತ್ತು ಶಾಂತಾರಾಮ್ ನಾಯ್ಕ್ ಅಂತ ಇದ್ದರು. ಈಗಿನ ಸಿಂಡಿಕೇಟ್ ಬ್ಯಾಂಕಿನ ಹಿಂದ್ಗಡೆ ಕೆಲವೊಂದು ರೂಮ್ಸ್ ಇತ್ತು ಅಲ್ಲಿ ಗುಡ್ಗರಗಲ್ಲಿಯಲ್ಲಿ.
ರೂಮ್ಸ್ ಇತ್ತು. ಓಕೆ. ಹ್ಞೂ ಹ್ಞೂ
ಅಲ್ಲಿ ಕೂಡ ಕೆಲವೊಂದು ಪೇಷಂಟ್ಗಳನ್ನಿಟ್ಟು ಮಾಲಿಶ್ ಮಾಡುವಂಥ ಇದು ಮಾಡಿದರು.
ಮಾಡಿದರು. ಓಕೆ. ಹಾಂ ಹಾಂ
ಕೊನೆಗೆ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಂತ ಹೇಳಿ ಇಲ್ಲೇ ನಮ್ಮಲ್ಲಿ ಈಗೊಂದು ಮಾಡಿ ಒಂದು 50 ವರ್ಷ 55 ವರ್ಷ ಸಾಮಾನ್ಯ ಆಗಿರ್ಬೋದು ಈಗ ನಮ್ಮ ಹಾಸ್ಪಿಟಲ್.
ಹಾಂ ಹಾಂ ಕಟ್ಟಿದ್ದಾರೆ.
ಹೌದು, ಯಾಕಂತ ಹೇಳಿದ್ರೆ ಹತ್ತಿರ ಇಲ್ಲಿ ಔಷಧ ಅಲ್ಲಿ ಅಂಕೋಲದಲ್ಲಿ ನೋಡಿದ್ರೆ ಇಲ್ಲಿ ಔಷಧ ಇಲ್ಲಿ ಆ ಅರಣ್ಯ ಪ್ರದೇಶದಲ್ಲಿ ಸಿಗಬೇಕಿತ್ತು.
ಹ್ಞೂ
ಅದಂತ ರೆಡಿ ಮಾಡೋದು ತಗೊಂಡು ಹೋಗೋದೆಲ್ಲ ಕಷ್ಟ ಆಗ್ತಂತ ಇಲ್ಲೇ ಒಟ್ಟೊಟ್ಟಿಗೆ ಮಾಡ್ಕೊಂಡು ಬಂತು. ಇಲ್ಲಿ ಸ್ಥಳೀಯ ಅರಣ್ಯದಲ್ಲಿ ಆ ಔಷಧ ಸಸ್ಯಗಳು ಸಿಗ್ತಾಯಿದ್ರಿಂದ ಇಲ್ಲೇ ರೆಡಿ ಮಾಡಿಕೊಂಡು ಇಲ್ಲೇ ಕೊಡ್ತಾಯಿದ್ರು.
ಹ್ಞೂ ಓಹೋ. ಈಗ ಜನರಿಗೆ ಅದು ಹಚ್ಚಿದ ಕೂಡಲೇ, ಪಾರ್ಶ್ವವಾಯು ಪೀಡಿತ ಹಚ್ಚಿದ ಕೂಡಲೇ ಅದು ಯಾವ ಥರ ಕೆಲಸ ಮಾಡುತ್ತೆ?
ಈಗ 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 ನಮ್ಮ ಅವರೇನು ಔಷಧಗಳ ಸಸ್ಯಗಳ ಬಗ್ಗೆ ಮಾಹಿತಿ ಹೇಳಿದರು. ಇದು ಇಲ್ಲಿ ಸ್ಥಳೀಯ ಅರಣ್ಯಗಳಲ್ಲಿ ತುಂಬ ಇತ್ತು, ತುಂಬ ಹೆಚ್ಚಿನ ಸಂಖ್ಯೆಯಲ್ಲೇ ಇತ್ತು.
ಅದು ನಮ್ಮ ಅಂಕೋಲದಲ್ಲಿ ಇದೆಯಾ ಅಥವಾ ಹುಟ್ಟು ಬೇರೆ ಕಡೆ ಇದೆಯಾ?
ಈಗ ನಮ್ಮ ಅಂಕೋಲ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಅರಣ್ಯದಲ್ಲಿ ಇದೆ. ಈಗ ನಮ್ಮ ಈಗ ಈಗ ನೌಕಾನೆಲೆ ಪ್ರದೇಶ 2000 ಎಕರೆ ಅರಣ್ಯ ಭೂಮಿಯನ್ನು ಅವರು ಬೇಲಿ ಹಾಕ್ಕೊಂಡಿದ್ದಾರೆ. ಅಲ್ಲೆಲ್ಲ ತುಂಬ ಇತ್ತು, ಅಲ್ಲಿ ಹೋಗ್ಲಿಕ್ಕೆ ಆಗ್ತಾಯಿಲ್ಲ, ನಮ್ಗೆ ತುಂಬ ತೊಂದರೆ ಇದೆ. ಮತ್ತು ಈಗ ಹಾಗೆ ನಮ್ಮ ದಾಂಡೇಲಿ ಅರಣ್ಯದಲ್ಲೂ ಕೂಡ ಇದೇ ಸಸ್ಯಗಳಿದೆ. ಈ ಕಡೆ ಯಾಣ, ಈ ಕಡೆ ದೊಡ್ಡ ಅರಣ್ಯದಲ್ಲೂ ಕೂಡ ಇದು. ಇಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇಲ್ಲಿಂದ ಭಟ್ಕಳ ತನಕ ಕೂಡ ನಾವು ನೋಡಿದವಾಗ ಅಲ್ಲಿ ಪ್ರದೇಶ ತನಕ ಇಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೇರಳವಾಗಿ ಇದು ಇದೆ.
ಪಶ್ಚಿಮ ಘಟ್ಟ ಸಮೃದ್ಧವಾಗಿದೆ.
ಹೌದು, ಇತ್ತು. ಈಗೀಗ ಅದು ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ. ಮತ್ತು ಸಾಮಾನ್ಯ ವಾತಾವರಣದ ವ್ಯತ್ಯಾಸದಿಂದ ಏನು ನಮಗೆ ನೆಲ್ಲಿಕಾಯಿ ಇಂಥ ಅಣಲೆಕಾಯಿ, ತಾರಿಕಾಯಿ ಇಂಥವೆಲ್ಲ ಅರಣ್ಯ ಜಾತಿಗಳ ಬೀಜ ಮತ್ತು ಕಾಯಿಗಳು ಜಾಸ್ತಿ ಬೇಕಾಗ್ತಿತ್ತು. ಈಗ ನೆಲ್ಲಿಕಾಯಿಗಳು ಗಿಡ ಇದೆ, ನೆಲ್ಲಿಕಾಯಿ ಆಗ್ತಾಯಿಲ್ಲ. ವಾತಾವರಣದ ಬದಲಾವಣೆಯಿಂದ ಏನು ಗೊತ್ತಿಲ್ಲ, ಆ ಥರ ಒಂದು ಇದು ಬದಲಾವಣೆ ಆಗಿಬಿಟ್ಟಿದೆ. ಆದರೂ ಕೂಡ ನಾವು ಗುಣಮಟ್ಟದ ನೆಲ್ಲಿಕಾಯಿಗಳನ್ನು ಆಯ್ಕೆ ಮಾಡಿ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೇವೆ. ತಾರಿಕಾಯಿ, ಅಣಲೆಕಾಯಿ ಅಂತ ಬೇರೆ ಎಲ್ಲ ಔಷಧ ಜಾತಿಗಳನ್ನು, ಸಸ್ಯಗಳನ್ನೆಲ್ಲ ನಾವು ಬಳಕೆ ಮಾಡ್ಕೋತಾ ಇದ್ದೇವೆ.
ಗೌಡ್ರು, ಈಗ ನೀವು ಎಣ್ಣೆ ತಯಾರು ಮಾಡ್ತೀರಿ, ಅದು ಯಾವ ಥರ?
ಹೌದು ಹೌದು,
ಅದು ನೀವು ಮನೆಯಲ್ಲೇ ಮಾಡ್ತೀರಾ?
ಅದು ನಾವು ಹೌದು ಇಲ್ಲೇ ತಯಾರು ಮಾಡ್ತೇವೆ.
ಹಾಂ.
ಈಗ ಎಣ್ಣೆ, ಈಗ ಮೊದಲೇ ನಾವು ಅರಣ್ಯದಲ್ಲಿ ಹೆಚ್ಚಿನ ಬೆಲೆ ಬರುವಂಥದ್ದು ಗಮ್ ಗಮ್ಮಿನ ಎಣ್ಣೆ ಅಂತ ಹೇಳ್ತಾಯಿದ್ರು, ಎಲ್ಲ ಸಾಮಾನ್ಯ ಗೊತ್ತಿರ್ಬೋದು. ಅದು ಇತ್ತೀಚೆಗೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ ಅದು.
ಓಹೋ.
ಹೌದು, ಅದಕ್ಕೆ ಮತ್ತು ಹೊನ್ನೆಕಾಯಿ ಮತ್ತು ಸಾಸಿವೆ ಇಂಥದ್ದು ತುಂಬ ಎಣ್ಣೆಯುಕ್ತ ಗಿಡಗಳು ಮತ್ತು ಅರಣ್ಯದಲ್ಲೂ ಕೂಡ ಎಣ್ಣೆಯುಕ್ತ ಗಿಡಗಳು, ಈ ಗಂಗಮ್ಮನ ಎಣ್ಣೆ ಹೇಗೆ ಇದೆ ಹಾಗೆ ಎಣ್ಣೆ ಕಾಳುಗಳು ಇರುವಂಥ ಔಷಧ ಸಸ್ಯಗಳು ಅರಣ್ಯದಲ್ಲಿ ಇದ್ದು ಅವುಗಳ ಎಣ್ಣೆಯನ್ನು ಕೂಡ ನಾವು ಮಾಡ್ತಾಯಿದ್ವಿ. ಇಲ್ಲಿ ಸ್ಥಳೀಯ ಮೊದಲೇ ಗಾಣಗಳಿಂದ ಮಾಡ್ತಿದ್ದು. ಅಂದರೆ ಗಾಣ ಅಂತ ಹೇಳಿದ್ರೆ ಈ ಎತ್ತಿನ ಗಾಣದಿಂದ ಅದು ಎಣ್ಣೆ ತೆಗಿತಾಯಿದ್ರು. ಈಗ ಎಲ್ಲ ಹಲ ಮಿಷನ್ ಬಂದಿದೆ, ಕರೆಂಟ್ ಮಿಷನ್ನಿಂದ ಮಾಡ್ಕೊತಾ ಇದ್ವಿ. ಹೀಗಾಗಿದೆ.
ಓಹೋ.
ಅದನ್ನು ಸ್ವಲ್ಪ ಅದರಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ ಆ ವಿಧಾನದಲ್ಲಿ.
ಓಕೆ. ಗೌಡ್ರು, ಈಗ ನಿಮ್ಮ ಅಜ್ಜವರ ಬಗ್ಗೆ ಹೇಳಿದ್ರಿ ನೀವು.
ಹೌದು ಸರ್.
ಗಾಂಧೀಜಿಯವರಿಗೆ ಚಿಕಿತ್ಸೆ ಕೊಟ್ಟು ಗಾಂಧೀಜಿಯವರು ಕೂಡ ಅದರಿಂದ ಪಾರ್ಶ್ವವಾಯು ಪೀಡಿತದಿಂದ ಮುಕ್ತರಾಗಿ ಮತ್ತು ಕೆಲಸದಿಂದ ಸಕ್ರಿಯವಾದರು.
ಹಾಂ ಸರ್.
ಬಹುಮುಖ್ಯವಾಗಿ ನಿಮ್ಮ ತಂದೆಯವರ ತಲೆಮಾರಿನಲ್ಲಿ ಭಾರತದಲ್ಲಿ ಗುರುತಿಸಿಕೊಳ್ಳುವಂಥ VVIP ಸಾಧಕರಿಗೆಲ್ಲ ಅವರು ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ.
ಹೌದು. ಹಾಂ.
ಮುಖ್ಯವಾಗಿ ಅಂಬಾನಿಯವರು, amitabhbachchan ಅವರು, ಮತ್ತು ಶರದ್ ಪವಾರ್ ಅವರು, ಎಲ್ಲರ ಬಗ್ಗೆನೂ ಒಂದೊಂದು ಒಂದೊಂದು ಆ ಘಟನೆಯ ಬಗ್ಗೆ ಹೆಂಗಾಯಿತು, ಏನಾಯಿತು ಅವರಿಗೆ, ನಿಮ್ಮ ತಂದೆಯವರು ಚಿಕಿತ್ಸೆ ಕೊಟ್ಟಂಥ ಒಂದು ಆ ದಿನಗಳ ಬಗ್ಗೆ ನೀವು ನೆನೆಸ್ಕೊಳ್ಳೋದಿದ್ರೆ, ಮೊದಲನೇದಾಗಿ amitabhbachchan ಅವರಿಗೆ.
ಹೌದು ಸರ್. ಹೌದು ಸರ್. ಹೌದು. ಹೌದು ಸರ್. ಹಾಂ. ಈಗ amitabhbachchan ಅವರು ಈಗ ಮುಂಬೈದಲ್ಲೇ ಇರುವಂಥವರು. ಈಗ ನಮ್ಮ ಇಲ್ಲಿಗೆ ನಮಗೆ ಅವರಿಗೆ ಕಾಂಟ್ಯಾಕ್ಟ್ ಹೇಗಾಯಿತು, ಪ್ರಚಾರ ಯಾವ ರೀತಿ ಆಯ್ತಂದರೆ, ಇಲ್ಲಿ ನಮ್ಮಲ್ಲಿ ಸುರೇಶ್ ಕಾಮತ್ ಅಂತ ಹೇಳಿದರು, ಅಂಕೋಲದವರೇ, ಅವರು ಮುಂಬೈದಲ್ಲಿ ನೆಲೆಸಿದರು. ಈಗ amitabhbachchan ಮತ್ತು ಧೀರುಭಾಯಿ ಅಂಬಾನಿ ಅವರಿಬ್ಬರನ್ನು ಕರೆದುಕೊಂಡು ಬಂದವರು ಸುರೇಶ್ ಕಾಮತ್ ಅವರು. ಹಾಗಾಗಿ ಈಗ ಅವರಿಗೆ ಪರಿಚಯ ಮಾಡಿಕೊಂಡು ನಮ್ಮಲ್ಲಿ ಕರ್ಕೊಂಬಂದಿದ್ದರು. ಮೊದಲೇ ಧೀರುಭಾಯಿ ಅಂಬಾನಿಯನ್ನು ಕರ್ಕೊಂಬಂದಿದ್ದರು. ಅವರು ಮುಂಬೈದಲ್ಲೇ ಇರ್ತಾರೆ. ಸುರೇಶ್ ಕಾಮತ್ರು ಅವರು ಮುಂಬೈದಲ್ಲಿದ್ದರು. ಅವರ ಪಕ್ಕದಲ್ಲೇ ಇದ್ದರಿಂದ ಅವರು ಇಲ್ಲ ಇಲ್ಲ ಅಂಕೋಲದಲ್ಲಿ ಒಳ್ಳೆಯ ಔಷಧಿ ಸಿಗ್ತದೆ ಅಂತ ಹೇಳಿ ಇಲ್ಲಿ ಬಂದು ಮಾಲಿಶ್ ಮಾಡ್ಕೊಂಡು ಹೋಗಿದ್ದರು. ಮತ್ತು ಇಲ್ಲಿ ಆವಾಗ ಇಲ್ಲಿ ನಮ್ಮಲ್ಲಿ ಇರಲಿಕ್ಕೆ ಸ್ವಲ್ಪ ಕಷ್ಟ ಇದ್ದರಿಂದ ಅವರಿಗೆ ಇಲ್ಲಿನ ಒಬ್ಬರೇ ಔಷಧ ಹಚ್ಚುವರನ್ನೇ ಅಲ್ಲಿ ಮುಂಬೈಗೆ ಕಳಿಸ್ಕೊಟ್ಟಿದ್ರು, ನಮ್ಮ ಧೀರುಭಾಯಿ ಅಂಬಾನಿಯವರಿಗೆ.
ಧೀರುಭಾಯಿ ಅಂಬಾನಿ.
ಹೌದು. ಆಮೇಲೆ amitabhbachchan ಅವರು ಸ್ವಲ್ಪ ಪ್ರಮಾಣದಲ್ಲಿ ಮುಖದ ಪಾರ್ಶ್ವವಾಯು ಆದ್ದರಿಂದ ಅವರು ಔಷಧ ತೊಗೊಂಡೋಗಿ ಮನೆಯಲ್ಲೇ ಉಪಚಾರ ಮಾಡ್ಕೊಂಡಿದ್ದರು.
ಈಗ ಒಂದು ಹೇಳಿ, amitabhbachchan ಅವರು ಇಲ್ಲಿ ಬಂದಿದ್ರಾ?
ಹಾಂ ಸರ್. ಹೌದು, ಇಲ್ಲಿ ಬಂದು ತೋರಿಸ್ಕೊಂಡು ಔಷಧ ತಗೊಂಡೋಗಿದ್ದಾರೆ.
ಹಾಂ ಹಾಂ ಹಾಂ. ಅವರಿಗೆ ಏನಾಗಿತ್ತು ಗೌಡ್ರೆ?
ಅವರಿಗೆ ಕೂಲಿ ಪಿಕ್ಚರ್ ಶೂಟಿಂಗ್ ಟೈಮ್ನಲ್ಲಿ ಟೇಬಲಲ್ಲಿ ಕಿವಿ ಹತ್ರ ಹೊಡೆತ ಬಿದ್ದಾವಾಗ ಮುಖದ ಭಾಗ ಒಂದು ಸ್ವಲ್ಪ ಕ್ರಾಸ್ ಹೋಗಿತ್ತು.
ಹ್ಞೂ. ಹಾಂ. ಓಹೋ
ಆವಾಗ ಅದು ಬೆಲ್ ಪಾಲ್ಸಿ ಟೈಪು ಮುಖಕ್ಕಷ್ಟೇ ಆಗಿರ್ತದೆ, ಕೈಕಾಲಿಗೇನು ತೊಂದರೆ ಆಗಿರೋದಿಲ್ಲ. ಆವಾಗ ಅದು ಮುಖ ಮನೆಯಲ್ಲೇ ಉಪಚಾರ ಮಾಡ್ಬೋದು ಅಂಥೇಳಿ ನಮ್ಮ ತಂದೆಯವರು ಅದನ್ನು ಯಾವ ರೀತಿ ಹಚ್ಚಬೇಕಂತ ತೋರಿಸ್ಕೊಟ್ಟಿದ್ರು. ಅದು ಅವರು ಮನೆಯಲ್ಲೇ ಉಪಚಾರ ಮಾಡಿ ಸರಿ ಮಾಡ್ಕೊಂಡಿದ್ದಾರೆ.
ಓಹೋ. ನಿಮ್ಮ ತಂದೆಯವರ ಒಂದು ಕೈಗುಣದ ಮೇಲೆ amitabhbachchan ಅವರು ಹುಷಾರಾದರು.
ಹೌದು ಸರ್.
ಈಗ ಎರಡನೇದಾಗಿ ಶರದ್ ಪವಾರ್ ಬಗ್ಗೆ, ಶರದ್ ಪವಾರ್ ಅವ್ರಿಗೆ ಏನಾಗಿತ್ತು?
ಹೌದು. ಶರದ್ ಪವಾರ್ಗೆ ಸ್ಟ್ರೋಕ್ ಆದದ್ದು ಇದೆ ಮುಂಬೈಯಲ್ಲಿ. ಅದೇ ಆವಾಗ ಅವರು ಬೇರೆ ಬೇರೆ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದರ ನಂತರ ನಮ್ಮದು ಅವರ ಅನುಯಾಯಿಗಳು ನಮ್ಮದು ಒಂದು ಔಷಧ ತಗೊಂಡು ಹೋಗಿ ಬಂದು ಅವರ PA ಮುಖಾಂತರ ಇಲ್ಲಿಂದ ಔಷಧ ತೊಗೊಂಡೋಗಿದ್ದಾರೆ. ಅವರು ಡೈರೆಕ್ಟಾಗಿ ಶರದ್ ಪವಾರ್ ಇಲ್ಲಿ ಬರಲಿಲ್ಲ, ಅವರ PA ಕಳಿಸ್ಕೊಟ್ಟಿದ್ರು.
ಬರ್ಲಿಕ್ಕೆ ಬರಲಿಲ್ಲ. ಹ್ಞೂ.
ಆವಾಗ ಅವ್ರ ಮುಖಾಂತರ ಔಷಧ ತೊಗೊಂಡೋಗಿ ಮನೆಯಲ್ಲಿ ಮಾಡ್ಕೊಂಡಿದ್ದಾರೆ. ಬಲರಾಜ್ ಬಾಯ್ಕಡ್, ಹಾಂ, ಅವರಿಗೆ ಮೊಣಕಾಲು ನೋವು ಇತ್ತು.
ಹಾಂ, ಎಸ್ ಅವರು. ಹಾಂ,
ಮೊಣಕಾಲು ನೋವು ಇದ್ದರಿಂದ ನಮ್ಮ ತಂದೆಯವರು ಯಾರ ಮುಖಾಂತರ ಬಂದಿದ್ದರು ನಮ್ಗೆ ಗೊತ್ತೇ ಇಲ್ಲ. ಅವ್ರು ಮೊಣಕಾಲು ನೋವಿಗೆ ಬಂದು ಇಲ್ಲೇ ಡೈರೆಕ್ಟಾಗಿ ಬಂದು ಔಷಧ ತೊಗೊಂಡೋಗಿದ್ದಾರೆ.
ಅಂದರೆ ಮೊಣಕಾಲು ನೋವಿದ್ದರೆ ಗೌಡ್ರೆ, ಈಗ ಮತ್ತು ಪಾರ್ಶ್ವವಾಯು ಪೀಡಿತ ಆದರೆ ತುಂಬ ವ್ಯತ್ಯಾಸ ಇದೆ.
ಹೌದು, ಹಾಂ, ಹೌದು,
ಮೊಣಕಾಲು ನೋವಿಗೆ ನೀವು ಕೊಡೋವಂಥ ಔಷಧಿ ಯಾವ ರೀತಿಯಾದದ್ದು?
ಅದು ಸಪ್ರೇಟ್ ಇದೆ. ಈಗ ಮೊಣಕಾಲಲ್ಲಿ ಈಗ ಆ್ಯಸಿಡಿಂದ, ಪಿತ್ತದಿಂದ ಆ ಮೊಣಕಾಲು ಸವಕಳಿ ಆಗ್ತದೆ.
ಹಾಂ. ಹ್ಞೂ
ಆ ಸವಕಳಿ ಆದದ್ದನ್ನು ನಮ್ಮದು ಔಷಧ ಒಂದು ಕುಡಿಲಿಕ್ಕೆ ಔಷಧದಲ್ಲಿ ಆ್ಯಸಿಡಿನೂ ಕೂಡ ಕಡಿಮೆ ಆಗ್ತದೆ.
ಹ್ಞೂ.
ಮತ್ತು ಆ ಸವಕಳಿ ಆದ ಭಾಗನೂ ಕೂಡ ತುಂಬಿಕೊಳ್ಳಿಕ್ಕೆ ಸಪೋರ್ಟ್ ಆಗ್ತದೆ.
ಸಪೋರ್ಟ್ ಆಗ್ತದೆ.
ಹೌದು. ಮತ್ತು ನಾವು ಆ ಆಹಾರದಲ್ಲೂ ಕೂಡ ಆ ಎಲುಬಿಗೆ ಸ್ಟ್ರಾಂಗ್ ಆಗಲಿಕ್ಕೆ ಕ್ಯಾಲ್ಸಿಯಂ ಜಾಸ್ತಿ ಯುಕ್ತವಾದ ಹಾಲಲ್ಲಿ ಜಾಸ್ತಿ ಕ್ಯಾಲ್ಸಿಯಂ ಇರುತ್ತೆ, ಹಾಲು ಸ್ವಲ್ಪ ಜಾಸ್ತಿ ತಗೊಳ್ಳಿಕ್ಕೆ ಸಲಹೆ ಮಾಡ್ತೇವೆ. ರಾಘವೇಂದ್ರ ರಾಜ್ಕುಮಾರಿಗೆ ನಾವು ಅಂದರೆ ಇಲ್ಲಿ ಸಿದ್ದಾಪುರದಲ್ಲಿ ಅವರ ರಿಲೇಷನ್ ಇದ್ದಾರೆ.
ಅತ್ತೆ ಮನೆ.
ಹೌದು. ಹಾಗಾಗಿ ಅವರು ರವಿ ನಾಯ್ಕರು ನಮಗೆ ಮೊದಲಿಂದ ಪರಿಚಯ ಇದ್ದರಿಂದ ಮತ್ತು ಅವರು ಅಂಕೋಲದ ಈ ಔಷಧ ಬಗ್ಗೆ ಪರಿಚಯ ಇದ್ದರಿಂದ ಅವರು ಇಲ್ಲಿ ಬಂದು ಉಪಚಾರ ಮಾಡಿಕೊಂಡಿದ್ದರು.
ಹಾಂ, ಹೇಳಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳಿ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಬಗ್ಗೆ ಏನಾಗಿತ್ತು
ಹಾಂ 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 ಅವರು ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಅವರಿಗೆ ಎಡಭಾಗದ ಸ್ಟ್ರೋಕ್ ಆದ್ದರಿಂದ ಅವರು ಫಸ್ಟಿಗೆ ಒಳ್ಳೆ ಟ್ರೀಟ್ಮೆಂಟು ಕೊಲಂಬಿಯಾ ಹಾಸ್ಪಿಟಲಲ್ಲಿ ಮಾಡಿದರು ಬೆಂಗಳೂರಲ್ಲಿ. ಅಲ್ಲಿ ಒಂದು ತಿಂಗಳ ಟ್ರೀಟ್ಮೆಂಟ್ ಮಾಡಿದರು. ಕೊನೆಗೆ ಇಲ್ಲಿ ಅಂಕೋಲಕ್ಕೆ ಬರುವಂಥ ವಿಚಾರ ಹೇಳಿದವಾಗ ಮತ್ತು ಇನ್ನೂ ಹೈ ಲೆವೆಲ್ ಟ್ರೀಟ್ಮೆಂಟ್ ಇದೆ, ಈಗ ಬೇರೆ ದೇಶದಲ್ಲಿ ಸಿಂಗಾಪುರದಲ್ಲಿ ಎಲಿಜಬೆತ್ ಹಾಸ್ಪಿಟಲಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿ ಅಲ್ಲಿ ಹೋದರು. ಅಲ್ಲೊಂದು 3 ತಿಂಗಳ ಕಾಲ ಅಲ್ಲಿ ಇಲ್ಲಿ ಇದ್ದಾರೆ ಅವರು. ಆಮೇಲೆ ಅಲ್ಲಿಂದ ನಡಿಲಿಕ್ಕೆ ಆಗ್ತಾ ಇದ್ದಿಲ್ಲ. ನಮ್ಮಲ್ಲಿ ಬಂದವಾಗ ಒಬ್ಬರು ಹಿಡ್ಕೊಂಡು ನಡಿಬೇಕಿತ್ತು. ನಮ್ಮಲ್ಲಿ ಒಂದು 10-12 ದಿವಸ ಟ್ರೀಟ್ಮೆಂಟ್ ಮಾಡಿದವಾಗ ಅದು ಕೈ ಬಿಟ್ಟು ನಡೆಯುವಂಥ ಇದಾಯಿತು ನಮ್ಮದು ಔಷಧದಲ್ಲಿ. ಆಮೇಲೆ ಅವರು ಮನೆಯಲ್ಲೇ ಉಪಚಾರ ಮಾಡಿಕೊಂಡಿದ್ರು. ಅದು ಕೈ ಇನ್ನೂ ಎಕ್ಸಸೈಸಿಗೆ ಬರಬೇಕಿತ್ತು. ಇಲ್ಲಿ ಬರ್ತೆ ಬರ್ತೆ ಅಂತ ಹೇಳ್ತಾಯಿದ್ರು. ಕೋವಿಡ್ಡು ಅದು ಇದು ಸಮಸ್ಯೆ, ಅವ್ರ ಮನೆಯಲ್ಲಿ ಏನೇನು ಸ್ವಲ್ಪ ತೊಂದರೆ, ಈಗ ಆರೋಗ್ಯದ ಸಮಸ್ಯೆ ಈಗ ಆಗ್ತಾಯಿದ್ರಿಂದ ಬರಲಿಕ್ಕಾಗಲ್ಲ. ಅವ್ರಿಗೆ ಪುನೀತ್ ರಾಜ್ಕುಮಾರ್ ಅವರೇ ಮತ್ತು ಸಪೋರ್ಟ್ ಮಾಡಿದರು. ನಮ್ಮ ಅಲ್ಲಿ ಹೋದವು ಕೂಡ ಟ್ರೀಟ್ಮೆಂಟಿಗೆ ತುಂಬಾ ಸಪೋರ್ಟ್ ಮಾಡಿದರು. ಅವ್ರನ್ನ ಚೆನ್ನಾಗಿ ಮಾಡಲೇಬೇಕು, ಯಾವುದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಈ ಥರ ತೊಂದರೆ ಇರುವಂಥವ್ರು ಯಾರೂ ಇಲ್ಲ, ಈ ಥರ ನಾವು ನೋಡಲಿಕ್ಕೆ ಕಷ್ಟ, ಅವರನ್ನು ಯಾವುದೇ ರೀತಿಯಲ್ಲಿ ಅವ್ರನ್ನ ಚೆನ್ನಾಗಿ ಮಾಡಲೇಬೇಕಂತ ನಮ್ಮ ಹತ್ರ ತುಂಬ ಕೇಳ್ಕೊಂಡಿದ್ದರು. ಅದೆಲ್ಲ ನೆನಪು ಈಗ ಬರ್ತಾಯಿದೆ ಸರ್.
ಅಂದರೆ ಸರ್, ಅದು ಎಷ್ಟನೇ ಇಸ್ವಿಯಲ್ಲಿ ಬಹುಶಃ?
ಈಗ ಒಂದು 6 ವರ್ಷ ಆಯಿತು ಈಗ ಅವ್ರಿಗೆ.
ಅಲ್ಲ, ಈಗ ರಾಘವೇಂದ್ರ ರಾಜ್ಕುಮಾರ್ ಹುಷಾರಿಲ್ಲದವಾಗ ಅದು ಯಾವಾಗ, ಅದು ಒಂದು
ಹಾಂ, ಈಗಿಂದ 6 ವರ್ಷ ಹಿಂದೆ ಅಂತ ಹೇಳಿದ್ರೆ ಇದ್ದರು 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 ಪಾರ್ವತಮ್ಮನವರು ಇದ್ದರು.
ಅಲ್ಲ, ಅವಾಗ ಪಾರ್ವತಮ್ಮನವರು ಆ್ಯಕ್ಟಿವ್ ಇದ್ದರು.
ಹೌದು ಹೌದು ಹೌದು, ಹಾಂ ಹೌದು ಹೌದು, ಹಾಂ, ಮನೆಗೆ ಹೋಗಿದ್ವಿ.
ನಿಮ್ಮ ಅದು ಫೋಟೋದಲ್ಲಿ ನೋಡಿದ್ದೀನಿ ನಾನು. ನೀವು ಸದಾಶಿವನಗರ್ ಮನೆಯಲ್ಲಿಯೇ ಹೋಗಿ ನೀವು ಇದು ಮಾಡಿದ್ರಿ ಅಂತ, ಚಿಕಿತ್ಸೆ ಕೊಟ್ಟಿದ್ರಿ ಅಂತ.
ಹೌದು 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 ಹೌದು, ಹಾಗಾಗಿ
ಆವಾಗ ಅಪ್ಪು ಅವರು ಮತ್ತು ಪಾರ್ವತಮ್ಮ ಅವರು ಮತ್ತು ರಾಘವೇಂದ್ರ ರಾಜ್ಕುಮಾರ್ ನೀವು ಒಟ್ಟಿಗೆ ಇರೋ ಪೋಸ್ಟ್ರನ್ನು ನಾನು ನೋಡಿದ್ದೀನಿ, ಫೋಟೋವನ್ನು.
ಎಲ್ಲ ಇದ್ದರು, ಜೊತೆಗಿದ್ದರು. ಹೌದು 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 ಹೌದು, ಜೊತೆಗಿದ್ವಿ. ಆದರೆ ಅವರು ಈಗ 6 ವರ್ಷ ಆಯಿತು ಅವ್ರಿಗೆ ಆಗಿ, 6 ವರ್ಷ ಆಯಿತು ಸರ್.
6 ವರ್ಷ ಆಯಿತು ಅವರು ಈಗ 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 ಅವರು ಗುಣಮುಕ್ತರಾಗ್ತಾ ಇದ್ದಾರೆ.
ಹಾಂ, ಈಗ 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 ಮತ್ತೆ ಅವರಿಗೆ ಬೇರೆ ಬೇರೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದ್ದು ಏನೋ ತೊಂದರೆಗಳು ಉಂಟಾಗಿದೆ. ಹಾಗಾಗಿ ನಾವು ಈಗ ಅವರು ಇಲ್ಲಿ ಬರಬೇಕಂತ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಈಗ ಅವರಿಗೆ ಪುನೀತ್ ಅವರಿಗೆಲ್ಲ ಹೀಗೆ ಆರೋಗ್ಯ ಸಮಸ್ಯೆ ಆದ್ದರಿಂದ ನೀವು ಬೇರೆ ಕಡೆ ಎಲ್ಲೂ ಹೋಗಬಾರ್ದು ಅಂಥೇಳಿ ಅವರಲ್ಲಿ ಮನೆ ಕಡೆಯಿಂದ ಬಿಡ್ತಾ ಇಲ್ಲ ಅವರಿಗೆ. ಹೀಗಾಗಿದೆ. ನಮ್ಮಲ್ಲೇ ಟ್ರೀಟ್ಮೆಂಟ್ ಮಾಡಬೇಕಂತ ಅವರು ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ತಾನೆ ಇರ್ತಾರೆ ಅವಾಗ ಅವಾಗ. ಆದರೆ ಕೆಲವು ಕಾರಣಗಳಲ್ಲಿ ಅವ್ರಿಗೆ ಬರಲಿಕ್ಕೆ ಆಗ್ತಾಯಿಲ್ಲ, ಹೀಗಾಗಿದೆ.